Rishabshetty ನಿರ್ದೇಶನದ kantaar chapter one booking ಆರಂಭವಾಗುತ್ತಿದ್ದಂತೆ ಶೋಗಳು ಸೋಲ್ಡ್ ಔಟ್, ಟಿಕೆಟ್ ದರ ಗಗನಕ್ಕೇರಿದೆ. ಇನ್ನು rukmini vasanta ಯುವರಾಣಿ ಕನಕವತಿ ಪಾತ್ರದಲ್ಲಿ ಅಭಿಮಾನಿಗಳನ್ನು ಫಿದಾ ಮಾಡಿದ್ದಾರೆ. Raj b shetty ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಅಥವಾ ಫೆಬ್ರವರಿಯಲ್ಲಿ ಹೊಸ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರದ ಚಿತ್ರೀಕರಣ ಆರಂಭ. ಲೂಕಾ ಚಾಪ್ಟರ್ ಟು dulkar salman ಮತ್ತು ಟೊವಿನೋ ಥಾಮಸ್ ಜೊತೆ ಘೋಷಣೆ, ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ನಿರೀಕ್ಷೆ. ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಬೇಗನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ರಿಷಬ್ ಶೆಟ್ಟಿ ಅವರ kantaar chapter one ಈಗಾಗಲೇ ಕನ್ನಡ ಪ್ರೇಕ್ಷಕರಲ್ಲಿ ಹವಾ ಸೃಷ್ಟಿಸಿದೆ. ಬುಕ್ಕಿಂಗ್ ಆರಂಭವಾಗುತ್ತಿದ್ದಂತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲ ಶೋಗಳ ಟಿಕೆಟ್ಗಳು ಕೆಲವೇ ನಿಮಿಷಗಳಲ್ಲಿ ಸೋಲ್ಡ್ ಔಟ್ ಆಗಿವೆ. ಕೆಲವು ಮಲ್ಟಿಪ್ಲೆಕ್ಸ್ಗಳು ಇಪ್ಪತ್ತಕ್ಕೂ ಹೆಚ್ಚು ಶೋಗಳನ್ನು ಬಿಡುಗಡೆ ಮಾಡುವ ಮೂಲಕ ಪ್ರೇಕ್ಷಕರ ಬೇಡಿಕೆ ತಣಿಸಲು ಪ್ರಯತ್ನಿಸುತ್ತಿವೆ. ಬೆಳಿಗ್ಗೆ ಆರು ಗಂಟೆಯಿಂದಲೇ ಪ್ರದರ್ಶನ ಆರಂಭವಾಗಲಿದ್ದು, ಕೆಲವು ಸಿಂಗಲ್ ಸ್ಕ್ರೀನ್ಗಳು ಮೊದಲ ದಿನವೇ ಆರು ಶೋಗಳನ್ನು ನೀಡಲು ಮುಂದಾಗಿದೆ. ಟಿಕೆಟ್ ದರ ಗಗನಕ್ಕೇರಿದರೂ ಸಹ ಅಭಿಮಾನಿಗಳು ಹಿಂದೆ ಸರಿಯದೆ ಮುಂಗಡ ಬುಕ್ಕಿಂಗ್ ಮಾಡಿದ್ದಾರೆ. ಇದು ಕನ್ನಡ ಸಿನಿರಂಗಕ್ಕೆ ಅಪರೂಪದ ಕ್ಷಣ. ಇನ್ನು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೇ ನಟಿಸುವವರು rukmini vasanta. ಟ್ರೈಲರ್ ಬಿಡುಗಡೆಯಾದ ಕ್ಷಣದಿಂದಲೇ ಅವರ ಪಾತ್ರ ಪ್ರೇಕ್ಷಕರ ಗಮನ ಸೆಳೆದಿದೆ. ಯುವರಾಣಿ ಕನಕವತಿ ಎಂಬ ಶಕ್ತಿಶಾಲಿ ಪಾತ್ರದಲ್ಲಿ ರುಕ್ಕು ತನ್ನ ಅಭಿನಯದಿಂದ ಎಲ್ಲರನ್ನೂ ಮೆಚ್ಚಿಸಿದ್ದಾರೆ. ಇನ್ನೊಂದು ವಿಶೇಷ ಅಂದರೆ kantaar chapter one ಜೊತೆಗೂಡಿ ರುಕ್ಕು ನಟಿಸಿರುವ ಮತ್ತೊಂದು ಸಿನಿಮಾ ಶೀಘ್ರದಲ್ಲೇ ಒಟಿಟಿಗೆ ಬರಲಿದೆ. ಹೀಗಾಗಿ ಅಭಿಮಾನಿಗಳ ಉಡುಗೊರೆ ಡಬಲ್ ಆಗಿದೆ. Raj b shetty ಹೊಸ ಪ್ರಯೋಗ. ಗರುಡ ಗಮನ ವೃಷಭವಾಹನ ಮೂಲಕ ವಿಭಿನ್ನ ಶೈಲಿಯ ಕತೆ ಹೇಳಿದ Raj b shetty ಈಗ ಹೊಸ ಸಿನಿಮಾದಲ್ಲಿ ಕೈ ಹಾಕಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಅಥವಾ ಫೆಬ್ರವರಿಯಲ್ಲಿ ಚಿತ್ರೀಕರಣ ಪ್ರಾರಂಭವಾಗಲಿರುವ ಈ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರಲಿದೆ. Raj b shetty ಸಿನಿಮಾಗಳಲ್ಲಿ ಕತೆ, ಚಿತ್ರಕಥೆ ಮತ್ತು ಪಾತ್ರಗಳ ಆಳವಿರುವುದರಿಂದ ಅವರ ಹೊಸ ಸಿನಿಮಾಗೆ ಅಭಿಮಾನಿಗಳು ಭಾರಿ ನಿರೀಕ್ಷೆ ಇಟ್ಟಿದ್ದಾರೆ. ಲೂಕಾ ಚಾಪ್ಟರ್ ಟು ಮಲಯಾಳಂ ಸಿನಿಮಾ ಲೋಕದಲ್ಲಿ ಭಾರಿ ಕ್ರೇಜ್ ಗಳಿಸಿದ ಲೂಕಾ ಚಿತ್ರಕ್ಕೆ ಈಗ ಮುಂದುವರಿದ ಭಾಗ ಘೋಷಿಸಲಾಗಿದೆ. ಲೂಕಾ ಚಾಪ್ಟರ್ ಟೂ ನಲ್ಲಿ ಟೊವಿನೋ ಥಾಮಸ್ ವಿಚಲ್ ಪಾತ್ರದಲ್ಲಿ, dulkar salman ಚಾರ್ಲಿ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಮೊದಲ ಭಾಗ ಭಾವನಾತ್ಮಕ ಕಥಾಹಂದರದಿಂದ ಜನರ ಮನದಲ್ಲಿ ಆಳವಾದ ಗುರುತು ಬಿಟ್ಟಿತ್ತು. ಈಗ ಭಾಗ ಟು ಇನ್ನಷ್ಟು ಶಕ್ತಿಶಾಲಿ ಕತೆ ಹಾಗೂ ನಟನೆ ತರುವ ನಿರೀಕ್ಷೆಯಿದೆ. ದಕ್ಷಿಣ ಭಾರತವಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ಈ ಸಿನಿಮಾ ದೊಡ್ಡ ಸಂಭ್ರಮಕ್ಕೆ ಕಾರಣವಾಗಲಿದೆ. ಕನ್ನಡ ಸಿನಿರಂಗ ಹಾಗೂ ದಕ್ಷಿಣ ಭಾರತೀಯ ಚಿತ್ರದಲ್ಲಿ ಸದ್ಯ ಚರ್ಚೆಯಲ್ಲಿರುವ ನಾಲ್ಕು ಮುಖ್ಯ ವಿಷಯಗಳು ಇವು. ನೀವು ಯಾವ ಸಿನಿಮಾಕ್ಕಾಗಿ ಹೆಚ್ಚು ಕಾಯುತ್ತಿದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.